ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ಈ ಒಂದು ವಿಡಿಯೋದಲ್ಲಿ ತುಲಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರರ ಮಾಸ ಭವಿಷ್ಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಲಾ ರಾಶಿಯವರ ಜೀವನದಲ್ಲಿ ಪ್ರತಿ ವಿಚಾರದಲ್ಲೂ ಕೂಡ ನೋವು, ಪ್ರತಿ ವಿಚಾರದಲ್ಲೂ ಕೂಡ ಹಿಂಸೆ, ಪ್ರತಿ ವಿಚಾರದಲ್ಲಿ ಕೂಡ ನಿಮಗೆ ಅವಮಾನ ಅಪಮಾನಗಳಾಗುತ್ತಾ ಇದ್ರೆ ಖಂಡಿತವಾಗ್ಲೂ ನಂತರ ನಿಮ್ಮ ಜೀವನದಲ್ಲಿ ನಿಮ್ಮ ಗುರುತಿನ ಪಟ್ಟಿಯೇ ಚೇಂಜ್ ಆಗುವಂತ ಲಕ್ಷಣಗಳಿದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ತುಲಾ ರಾಶಿಯ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಬಹುದು. ಕೆಲವೊಂದು ಗ್ರಹದ ಬದಲಾವಣೆ ಕಾರಣಕ್ಕೋಸ್ಕರ ತುಲಾ ರಾಶಿಯ ಮೇಲೆ ಅಥವಾ ಜನರ ಮೇಲೆ ಬೀರುವಂತ ಪರಿಣಾಮ ಬಹಳ ಶುಭದಾಯಕವಾದಂತ ಪರಿಣಾಮಗಳಾಗಿದೆ. ಆರ್ಥಿಕ ಪರಿಸ್ಥಿತಿ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಆ ಒಂದು ಆರ್ಥಿಕ ಪರಿಸ್ಥಿತಿಗಳು ಸರಿಯಾಗ್ತದೆ ಮತ್ತು ಹಣಕಾಸಿನಲ್ಲಿ ಅಭಿವೃದ್ಧಿ, ಏಳಿಗೆ, ಇಂಪ್ರೂವ್ಮೆಂಟ್ ಅನ್ನೋದು ಕಾಣುತ್ತದೆ. ವ್ಯವಹಾರಸ್ಥರಿಗೆ ಅಥವಾ ವ್ಯಾಪಾರಸ್ಥರಿಗೆ ಈ ಒಂದು ವರ್ಷದಲ್ಲಿ ಜನವರಿ ತಿಂಗಳಿಂದನೇ ಖಂಡಿತವಾಗ್ಲೂ ಲಾಭದಾಯಕವಾದಂತಹ ಜೀವನ ಅನ್ನುವಂಥದ್ದು ಹೇಳ್ಬೋದು. ಮತ್ತು ಕೆಲಸದ ವಿಚಾರ ಅಂತ ಬಂದಾಗ ಎಷ್ಟೇ ಕಷ್ಟಪಟ್ಟರು ಕೂಡ ನಮ್ಮನ್ನ ಪರಿಗಣನೆ ತಗೊಳ್ತಾ ಇಲ್ಲ ಅನ್ನುವಂಥದ್ದು ಮನಸ್ಸಲ್ಲಿ ಏನಾದ್ರೂ ಕಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ ಚಿಂತೆಗಳನ್ನ ಬಿಟ್ಟು ಬಿಡಿ. ನಿಮ್ಮ ಏನು ಒಂದು ಗುರುತು ಅಂತ ಹೇಳಿದ್ರೆ, ಒಂದು ಲೆವೆಲ್ ಅಂತ ಏನ್ ಹೇಳ್ತೇವೆ, ಆ ಒಂದು ಲೆವೆಲ್ ದಾಟಿ ಇನ್ನೊಂದು ಲೆವೆಲ್ಗೆ ಹೋಗುವಂತಹ ಒಂದು ಪ್ರಮೋಷನ್ ಆಗುವಂತಹ ಒಂದು ಖಂಡಿತವಾಗ್ಲೂ ಲಕ್ಷಣಗಳು ಕೂಡ ನಿಮ್ಮಲ್ಲಿದೆ. ಮತ್ತು ಪ್ರೇಮದ ವಿಚಾರದಲ್ಲಿ ಒಂದು ಹೊಸ ಪ್ರೀತಿ ಆಗಿರ್ಬೋದು, ಹೊಸ ಬದಲಾವಣೆಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ, ಪ್ರೇಮದ ಜೀವನದಲ್ಲಿ ನಡೀತಾ ಇದೆ. ಪ್ರೀತಿ ಮಾಡೋದು ಮಾಡ್ತಾ ಇರುವಂತ ವ್ಯಕ್ತಿಗಳು ಮದುವೆ ಆಗುವಂಥದ್ದಾಗಿರ್ಬೋದು, ಅಥವಾ ಮನಸ್ತಾಪಗಳಿದ್ದಂಥ ಪ್ರೀತಿ ವಿಚಾರದಲ್ಲಿ ಸರಿ ಹೋಗುವಂಥದ್ದಾಗಿರ್ಬೋದು, ಅಥವಾ ಹೊಸ ಪ್ರೀತಿ ಹುಟ್ಟುವಂಥದ್ದಾಗಿರ್ಬೋದು. ಕೆಲವೊಂದು ಬದಲಾವಣೆಗಳು ಪ್ರೀತಿ ಅಥವಾ ಪ್ರೇಮದ ವಿಚಾರದಲ್ಲಿ ನಡೀತದೆ. ಅವಾಹಿತರಿಗೆ ಖಂಡಿತವಾಗ್ಲೂ ಈ ಒಂದು ತುಲಾರಾಶಿಯವರಿಗೆ ಮದುವೆ ಯೋಗ, ಮದುವೆ ಭಾಗ್ಯಗಳು ಕೂಡ, ಕಂಕಣ ಭಾಗ್ಯಗಳು ಕೂಡ ಕೂಡಿ ಬರ್ತದೆ. ಮತ್ತು ಅನಾರೋಗ್ಯದ ಸಮಸ್ಯೆಯಲ್ಲಿ ಒಂದು ಸ್ವಲ್ಪ ನೊಂದ್ ನೊಂದುಕೊಳ್ಳುವಂತಹ ಒಂದು ಸಮಸ್ಯೆಗಳು ಖಂಡಿತವಾಗ್ಲೂ ನಿಮ್ಗೆ ಎದುರಾಗ್ತದೆ. ಇದರಿಂದ ಸರಿಪಡಿಸಬೇಕು ಅಥವಾ ಹಣಕಾಸಿನ ಸಮಸ್ಯೆಯಿಂದ ಎಲ್ಲಾ ರೀತಿಯ ಅಭಿವೃದ್ಧಿ ಆಗಬೇಕು, ಅಥವಾ ನಿಮ್ಗೆ ಯಾರಿಗಾದ್ರೂ ಕೊಟ್ಟಿದ್ದನ್ನು ವಾಪಸ್ ಬೇಗ ಬರಬೇಕು ಅನ್ನೋರು ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ಲಕ್ಷ್ಮೀ ದೇವಿಯ ಆರಾಧನೆಯನ್ನ ಮಾಡಿ ಲಕ್ಷ್ಮೀ ಸ್ತೋತ್ರವನ್ನ ಶುಕ್ರವಾರ ದಿವಸ ನೂರ ಎಂಟು ಬಾರಿ ನೀವು ಜಪಟನೆ ಮಾಡಿದೆ ಅಂತಾದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಖಂಡಿತವಾಗ್ಲೂ ಆರ್ಥಿಕ ಮುಗ್ಗಟ್ಟು, ಆರ್ಥಿಕದ ಸಮಸ್ಯೆಗಳೇನೇ ಇದ್ರೂ ಕೂಡ ಪರಿಹಾರ ಆಗ್ತದೆ ಮತ್ತು ದೇವರ ಅನುಗ್ರಹದಿಂದ ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಥವಾ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.